Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan shivashimpi. ಜಾಗತೀಕರಣದ ಪ್ರಭಾವದಿಂದ ವಿಶ್ವದ ಎಲ್ಲ ಭಾಷೆಗಳು ನಶಿಸಿ ಹೋಗುವ ದಿನಮಾನಗಳಲ್ಲಿ ಉಳಿಯುವ 300 ಭಾಷೆಗಳ ಪೈಕಿ ಅತಿ ಗಟ್ಟಿಯಾಗಿ ನಿಲ್ಲುವ ಭಾಷೆ ಕನ್ನಡ ಮಾತ್ರ ಎಂದು ಕುಂಟೋಜಿ ಸಂಸ್ಥಾನ ಭಾವೈಕ್ಯತಾ ಹಿರೇಮಠದ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ನುಡಿದರು. ಮುದ್ದೇಬಿಹಾಳ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ನಡೆದ ತಾಲೂಕು 5ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನಾ ಸಮಾರಂಭದ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನ ನೀಡಿದರು. ಕೆಲವರು ತಮ್ಮ ಮನೆಗಳಲ್ಲಿ ಇಂಗ್ಲಿಷ್ ಮಾತನಾಡುವುದರಿಂದ ತಮ್ಮ ಯೋಗ್ಯತೆ ಹೆಚ್ಚಾಗುತ್ತದೆ ಅಂದುಕೊಂಡಿದ್ದಾರೆ. ಇಂಗ್ಲಿಷ್ ಮಾತನಾಡುವ ಮನೆಗಳಲ್ಲಿ ಹೆಚ್ಚು ವಿವಾಹ ವಿಚ್ಛೇದನಗಳು ನಡೆಯುತ್ತಿವೆ. ಕನ್ನಡ ಉಳಿಸಲು ನಾವು ನೀವು ಸಾಕಷ್ಟು ಪ್ರಯತ್ನಿಸುತ್ತಿರುವ ಮಧ್ಯೆ ಸರ್ಕಾರದ ಮಟ್ಟದಲ್ಲಿ ಕನ್ನಡ ಉಳಿಸುವ ಚಿಂತನೆ ನಡೆದಾಗ ಮಾತ್ರ ಕನ್ನಡ ಉಳಿಸಲು ಸಾಧ್ಯ ಎಂದರು.
ಪ್ರಭಾವದಿಂದ ವಿಶ್ವದ ಎಲ್ಲ ಭಾಷೆಗಳು ನಶಿಸಿ ಹೋಗುವ ದಿನಮಾನದಲ್ಲಿ ಅದರಲ್ಲಿ ಉಳಿಯುವ ಭಾಷೆಗಳು ಯಾವುವು ಅಂದರೆ ಕೇವಲ 300 ಭಾಷೆಗಳು ಉಳಿತವೆ. ಆ 300 ಭಾಷೆಗಳಲ್ಲಿ ಅತಿ ಗಟ್ಟಿಯಾಗಿ ನಿಲ್ಲುವ ಭಾಷೆ ಯಾವುದು ಅಂದ್ರೆ ಅದು ಕನ್ನಡದ ಭಾಷೆ ಮಾತ್ರ ಗಟ್ಟಿಯಾಗಿ ನಿಲ್ತದೆ ಅಂತಕ್ಕಂಥ ಮಾತನ್ನ ಈ ಮಾತನ್ನ ಚಂದ್ರಶೇಖರ್ ಕಂಬಾರ್ ಅವರು ಹೇಳ್ತಾರೆ. ಯಾರ ಮನೆಯಲ್ಲಿ ಇಂಗ್ಲಿಷ್ ಮಾತಾಡ್ತಾ ಪ್ರಾಕ್ಟೀಸ್ ಮಾಡ್ಕೊಂತಿದ್ರೆ ಅದು ಓಕೆ. ಕೆಲವು ಮನೆಗಳಲ್ಲಿ ಇಂಗ್ಲಿಷ್ ಮಾತಾಡೋದು ಅದೊಂಥರ ಸುಪ್ರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ಹೇಳ್ತಾರೆ. ಅದಕ್ಕೆ ಇಂಪೀರಿಯಾರಿಟಿ ಕಾಂಪ್ಲೆಕ್ಸ್ ಮತ್ತು ಸುಪ್ರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ಹೇಳ್ತಾರೆ. ಇಂಗ್ಲಿಷ್ನಲ್ಲಿ ಮಾತಾಡ್ಬಿಟ್ರೆ ನಮ್ಮ ಸ್ಟ್ಯಾಂಡರ್ಡ್ ಹೆಚ್ಚಾಗ್ತದನ್ನೋರು ಏನದಾರಲ್ಲ, ನೀವೇನಾದ್ರೂ ನಿಮ್ಮ ಮನೆಗಳಲ್ಲಿ ಜಾಸ್ತಿ ಇಂಗ್ಲಿಷ್ ಮಾತಾಡಿದ್ರಿ ಅಂದ್ರೆ ಒಂದು ಚೆನ್ನಾಗಿ ತಿಳಿಯಾಗಿಟ್ಟುಕೊಳ್ರಿ, ಮನೆಗಳಲ್ಲಿ ಡೈವರ್ಸ್ಗಳು ಹೆಚ್ಚಾಗಕತ್ತಾವ. ಯಾವ ಮನೆಯೊಳಗೆ ಇಂಗ್ಲಿಷ್ ಹೆಚ್ಚು ಮಾತಾಡ್ತಾರೋ ಆ ಮನ್ಯಾಗ ಡಿವೋರ್ಸ್ ಜಾಸ್ತಿ ಆಗಕತ್ತಾವ. ಕನ್ನಡದ ಮನಸ್ಸುಗಳು ಯಾವದಾವ ಅಲ್ಲಿ ಡಿವೋರ್ಸ್ ಆಗುವುದೇ ಇಲ್ಲ. ಮುಂಜಾನೆ ಜಗಳಾಡೋದು, ಸಂಜೆ ಅಂದ್ರೆ ಮುಗಿತೈತಿ. ಅದಕ್ಕೆ ಕನ್ನಡದ ಭಾಷೆಗೆ ಹೆಚ್ಚು ಆದ್ಯತೆ ಕೊಡ್ರಿ.
ಇನ್ನೊಂದು ಏನು ವಿಚಾರ ಹೇಳ್ತೀನಿ ಅಂದ್ರೆ, ನಾವೆಲ್ಲ ಇಲ್ಲಿ ಮೇಲ್ ಕೂತವ್ರು, ಕೆಳಗ್ ಕೂತವ್ರು ತಮ್ಮ ತಮ್ಮ ಮಕ್ಕಳನ್ನ ಇಂಗ್ಲಿಷ್ ಕಾನ್ವೆಂಟ್ ಸ್ಕೂಲಿಗೆ ಹಚ್ಚಿ ಬಿಟ್ಟಿವಿ, ಮ್ಯಾಗ ನಾವು ಕನ್ನಡದ ಬಾವುಟ ಹಾಕೊಂಡಿವಿ ಅಂತ ನಮಗನಿಸ್ತಿರ್ತೈತಿ. ಆದ್ರೆ ಕನ್ನಡ ಉಳಿಬೇಕು ಅನ್ನೋದಿತ್ತು ಅಂದ್ರೆ ನಮ್ಮ ಮಕ್ಕಳನ್ನ ಈಗ ಆಲ್ರೆಡಿ ಎಲ್ಲೋ ಬಸ್ಸಿಗೆ ಕೊಟ್ಟು ಕಳಿಸ್ಬಿಟ್ಟಿವಿ ಅವ್ರನ್ನ. ಏನೋ ಎಲ್ಲೋ ಬಸ್ ಹತ್ತಿಸಿ ಕಳಿಸ್ಬಿಟ್ಟಿವಿ. ಕೆಲವೇ ಕೆಲವು ಜನ ರೆಡ್ ಬಸ್ ಹತ್ತಿಸಿ ಕಳಿಸ್ಯಾರ. ಈ ಯೆಲ್ಲೋ ಬಸ್ ಏನ್ ಹತ್ತಿ ಹೋಗ್ಯಾರಲ್ಲ, ಅವರು ಕನ್ನಡ ಉಳಿಸಲ್ಲ, ಅವ್ರು ಇಂಗ್ಲಿಷ್ ಉಳಿಸ್ಲಿಕ್ಕೆ ನಿಂತ್ಕೊಂಡಿದ್ದಾರೆ. ಈ ರೆಡ್ ಬಸ್ ಯಾರು ಹತ್ತಿ ಹೋಗ್ಯಾರ ನೋಡು ಮಕ್ಕಳು, ಅವೇ ಗ್ಯಾರಂಟಿ ಕನ್ನಡ ಉಳಿಸ್ತಾವ ಅನ್ನೋದು ಚೆನ್ನಾಗಿ ತಲೆ ಇಟ್ಕೋಬೇಕು. ಸಿದ್ದೇಶ್ವರ ಸ್ವಾಮಿಗಳಿಗೆ ಹೋಗಿ ಯಾರೋ ಕೇಳಿದ್ರತ್ತ, ಏನ್ರಿ ಭಾಷೆ ಬಗ್ಗೆ ನೀವೇನ್ ಹೇಳ್ತೀರಿ ಸ್ವಾಮೀಜಿ ಅಂತ ಕೇಳಿದ್ರೆ, ಅದ್ರಾಗೇನೈತಿ ಹೇಳೋದು ಅಂದ್ರತ್ತ. ಮತ್ತೇನ್ ಹೇಳ್ತೀರಿ? ಏನಿಲ್ಲ, ನಿಜವಾದ ಕನ್ನಡ ಯಾವ ಉಳ್ಸಾಕತ್ತಾನಂದ್ರ ಹಳ್ಳ್ಯಾಗ ದನ ಕಾಯವ ಯಾವ ಅದಾನ ಅವ ಮಾತ್ರ ಕನ್ನಡ ಉಳಿಸ್ತಾನ, ಇಂಗ್ಲೀಷ್ ಉಳಿಸೋರು ಈ ಸಾಲಿ ಕಲ್ತವ್ರು ಉಳ್ಸಾಕತ್ತಾರ ಅಂತ ಹೇಳ್ತಾರೆ. ಅದಕ್ಕೆ ನಾವೆಲ್ಲ ಸಮ್ಮೇಳನಗಳನ್ನು ಮಾಡ್ತೇವೆ, ಸಾಯಂಕಾಲ ಬಹಿರಂಗ ಅಧಿವೇಶನ ಇರ್ತೈತಿ, ವೇದಿಕೆಗಳಲ್ಲಿ ಭರ್ಜರಿ ಕಾರ್ಯಕ್ರಮ ಆಯಿತು, ಬುರಿ ಭೋಜನ ಸವಿದರು ಕನ್ನಡಿಗರಂತೇಳಿ ಮಾಧ್ಯಮಗಳಲ್ಲಿ ಬರ್ತವೆ. ಇವೆಲ್ಲ ಸರ್ವೇ ಸಾಧಾರಣ. ನಾನು ಕನ್ನಡ ಉಳಿಬೇಕನ್ನೋದು ನನ್ನ ಅಭಿಪ್ರಾಯ ಏನು ಅಂದ್ರೆ, ಸರ್ಕಾರ ಮಟ್ಟಗಳಲ್ಲಿ ಕನ್ನಡ ಉಳಿಬೇಕನ್ನುವ ಚಿಂತನೆ ಯಾವಾಗ ನಡೀತದ ಅವಾಗ ಕನ್ನಡ ಉಳಿಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಕಾರ್ಯಕ್ರಮ ತುಂಬಾ ಗ್ರ್ಯಾಂಡ್.
ಸಮಾರಂಭವನ್ನು ಉದ್ಘಾಟಿಸಿ ಶಾಸಕ ಸಿಎಸ್ ನಾಡಗೌಡಪ್ಪಾಜಿಯವರು ಮಾತನಾಡಿ, ಜಗಜ್ಯೋತಿ ಬಸವಣ್ಣನವರು ಹೊಳೆ ಹಾರಿ ಪ್ರಾಣ ಕೊಟ್ಟರು ಎಂದು ಕೆಲವೆಡೆ ಬರೆಯಲಾಗಿದೆ. ಅವರು ಕ್ರಾಂತಿಕಾರಿಯಾಗಿದ್ದರು. ಬಿಜ್ಜಳ ರಾಜನನ್ನೇ ವಿರುದ್ಧ ಕಟ್ಟಿಕೊಂಡು ಮೂಢನಂಬಿಕೆ ವಿರುದ್ಧ ಹೋರಾಡಿ ಜಾತಿ ರಹಿತವಾದ ಸಮಾಜ ನಿರ್ಮಿಸಲು ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳುವಂತ ಬದುಕು ನಡೆಸಿದ್ರು. ಅವರು ಹೊಳೆಹಾರಿ ಹೇಡಿತರ ಜೀವ ಕೊಡಲು ಸಾಧ್ಯವಾ? ಸಾಹಿತಿಗಳು ನಮ್ಮ ಇತಿಹಾಸಗಳ ಬಗ್ಗೆ ಸಂಶೋಧನೆ ಮಾಡಬೇಕು. ಶಾಸನಗಳ ದೀರ್ಘವಾದ ಅಧ್ಯಯನ ಮಾಡಿ ಲೇಖನಗಳನ್ನು ಬರೆಯುವಂತಾಗಬೇಕು. ಹವ್ಯಾಸಕ್ಕಾಗಿ ಇತಿಹಾಸದ ಸತ್ಯಾಂಶವನ್ನ ಮುಚ್ಚಿಟ್ಟು ಲೇಖನಗಳನ್ನ ಬರೆಯೋದು ತಪ್ಪು ಎಂದರು.
ಸಮಾಜ ನಿರ್ಮಾಣ ಮಾಡಬೇಕಂತ ಮುಂದಾದಂತ ಬಸವಣ್ಣ ಅವನು ಒಬ್ಬ ಹೇಡಿ ತರ ಎಲ್ಲಾದ್ರೂ ಹೊಳೆ ಹಾರಿ ಅಥವಾ ಬಾವಿ ಹಾರಿ ತನ್ನ ಜೀವನ ತ್ಯಾಗ ಮಾಡ್ಲಿಕ್ಕೆ ಸಾಧ್ಯನಾ? ಇದ್ರ ಬಗ್ಗೆ ಬಹಳ ಸೂಕ್ಷ್ಮವಾಗಿ ನಾವು ಆಲೋಚನೆ ಮಾಡ್ಬೇಕಾಗ್ತದೆ. ಎಲ್ಲಿ ತಪ್ಪಿದೆ ಅನ್ನುವಂಥದ್ದನ್ನು ನಾವು ಆಲೋಚನೆ. ಅಮರ ಗಣಂಗಳ ಅಂತಿದೆ. ಈ ಹಡಗಲಿ ಮಗ್ಲ ಅಮರ್ಗೋಳ ಅಂತ ಒಂದು ಊರಿದೆ, ಅಮರ್ ಗಣಂಗಳ ಊರು ಅಂತ ಹೇಳ್ತೀವಿ. 64 ಜಂಗಮನ್ನ ಅಲ್ಲಿ ಸಂಹಾರ ಮಾಡಿದಂಥದ್ದು. ಅದೇ ಸಮಕಾಲಕ್ಕೆ ಅದೇ ಕಾಲದಲ್ಲಿ 64 ಜಂಗಮನ್ನ ಬೆನ್ನ ಹತ್ತಿ ಅವ್ರನ್ನ ಸಂಹಾರ ಮಾಡಿದಂತದ್ದು ಅಂತ ಇತಿಹಾಸಕಾರರು ಕೆಲವರು ಬರೀತಾರೆ. ಇದೇ ಕಲಬುರಗಿಯವರು ಕೂಡ ಬರೆದಂತದ್ದು ವಿಷಯ ಆಗಿದೆ, ಉಲ್ಲೇಖ ಮಾಡಿದಂತದ್ದಾಗಿದೆ. ಮತ್ತು ಪಾಟೀಲ್ ಪುಟ್ಟಪ್ಪ ಅವ್ರ ಮನೆಗೆ ನಾನು ಒಮ್ಮೆ ಹೋಗಿದ್ದೆ.
ಹುಸೇನ.
ಅವ್ರಿಗೆ ಆರೋಗ್ಯ ಸರಿ ಇಲ್ಲದಂತ ಸಂದರ್ಭದಲ್ಲಿ ಅವ್ರಿಗೆ ಮಾತಾಡ್ಸ್ಲಿಕ್ಕೆ ಹೋಗಿದ್ದೆ. ಅವರು 90ನ ವಯಸ್ಸಿನಲ್ಲಿ ಪ್ರತಿಯೊಂದು ಈ ಭಾಗದಲ್ಲಿ ನಡೆದಾಡಿದ ಊರುಗಳ ಹೆಸರನ್ನ ನೆನಪಿಟ್ಟು ಎಲ್ಲೆಲ್ಲಿ ಏನು ಊಟ ಮಾಡಿದ್ದೇನೆ ಹೇಳಿದ್ರು, ಎಲ್ಲೆಲ್ಲಿ ಏನು ಊಟವನ್ನ ನಾನು ಸವಿಸಿದ್ದೇನೆ ಅನ್ನುವಂಥದ್ದನ್ನು ಕೂಡ ಹೇಳಿದ್ರು. ನನ್ಗೆ ಆಶ್ಚರ್ಯವಾಗುತ್ತೆ. 90ರ ದಶಕದಲ್ಲಿ ಇತ್ತು ಅಂದ್ರೆ 89 ಇತ್ತು ನಾನು ಬೆಟ್ಟದಾಗ, 88 89 ವಯಸ್ಸಾಗಿತ್ತು ಅವ್ರಿಗೆ. ಅಷ್ಟು ವಿವಿಡ್ ಮೆಮೊರಿ ಅವ್ರು ಹೇಳಿದಂಥದ್ದು. ಅಲ್ಲಿ 64 ಜಂಗಮಗಳು ಅದರ ಬಗ್ಗೆ ಒಂದು ಸ್ಮಾರಕ ಆಗ್ಬೇಕ್ರಿ ಅನ್ನುವಂಥದ್ದು ನನಗೆ ಹೇಳಿದ್ರು. ಸಂಶೋಧನೆ ಮಾಡಿಸಿ ಒಂದು ಸ್ಮಾರಕವನ್ನ ಮಾಡುವಂತ ಪ್ರಯತ್ನ ಮಾಡ್ರಿ, ಅದು ಇತಿಹಾಸದಲ್ಲಿ ಒಂದು ದೊಡ್ಡ ಕ್ರಾಂತಿ ಆದಂತ ಅದು ಅಮರ್ಗೋಳು ಅನ್ನುವಂಥ ಊರಿದೆ ಅಲ್ಲ, ಅದು ನಿಜವಾದಂತ ಒಂದು ಕ್ರಾಂತಿ ಆದಂತ ಒಂದು ಸ್ಥಳ ಅದು ಅನ್ನುವಂಥ ಮಾತನ್ನು ಹೇಳಿದ್ರು. ಹೀಗೆ ಇತಿಹಾಸದ ಬಗ್ಗೆ ಆಳಾದಂತ ಸಂಶೋಧನೆ ಮಾಡಿ ನಮ್ಮ ಸಾಹಿತ್ಯಕ್ಕೆ ಇನ್ನೂ ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟು ಅದನ್ನು ಶ್ರೀಮಂತಗೊಳಿಸೋದಕ್ಕೆ ನಾವು ಮುಂದಾಗೋದಕ್ಕೆ ನಮ್ಮ ಪ್ರಯತ್ನವಾಗಿರ್ಬೇಕಂತ ಹೇಳಿ ಈ ತಾಲೂಕಾ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮತ್ತು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ನಾನು ಮನವಿ ಮಾಡ್ಕೊಂತೇನೆ. ಯಾಕಂದ್ರೆ ಬಿಜಾಪುರದ ವಿಶೇಷವಾಗಿರ್ತಕ್ಕಂಥ ಇತಿಹಾಸ ಇದೆ. ಬಿಜಾಪುರದಲ್ಲಿ ವಿಶೇಷವಾದಂತ.
ಸಮ್ಮೇಳನಾಧ್ಯಕ್ಷ ಅಶೋಕ್ ಪಿ ಮಣಿಯವರು ಮಾತನಾಡಿ, ಎಲ್ಲ ಇಲಾಖೆಗಳಲ್ಲಿ ಕನ್ನಡವನ್ನ ಕಡ್ಡಾಯವಾಗಿಸುವಂತೆ ಆದೇಶಿಸಬೇಕು. ಗಡಿನಾಡ ಪ್ರದೇಶಗಳಲ್ಲಿರುವ ಕನ್ನಡ ಶಾಲೆಯಲ್ಲಿ ಹೆಚ್ಚು ಅಭಿವೃದ್ಧಿಪಡಿಸುವುದು, ಸಾಹಿತಿಗಳು ಹಾಗೂ ಲೇಖಕರು ಪ್ರಕಟಿಸಿದ ಪುಸ್ತಕಗಳನ್ನು 50% ಕೊಂಡುಕೊಳ್ಳುವಂತೆ ಪುಸ್ತಕ ಪ್ರಾಧಿಕಾರ, ಗ್ರಂಥಾಲಯ ಇಲಾಖೆ ಹಾಗೂ ಶಾಲಾ ಕಾಲೇಜುಗಳಿಗೆ ಸೂಚಿಸುವುದು ಮತ್ತು ಬಡ ಬರಹಗಾರರಿಗೆ, ಸಾಹಿತಿಗಳಿಗೆ ಸಾಹಿತ್ಯದ ಅಧ್ಯಯನಕ್ಕಾಗಿ ಪ್ರೇಕ್ಷಣೀಯ ಸ್ಥಳಗಳನ್ನು ವೀಕ್ಷಿಸಲು ಉಚಿತವಾದ ಬಸ್ ಪಾಸುಗಳನ್ನು ನೀಡಿ ಕನ್ನಡ ಭಾಷೆ ಉಳಿಸಲು ಸರ್ಕಾರ ಮುಂದಾಗಬೇಕು ಎಂದರು.
ಗ್ರಾಮದವನು. ಮುದ್ದೇಬಿಹಾಳಕ್ಕೂ ನನಗೂ 44 ವರ್ಷಗಳ ನಂಟು. 1981ರಲ್ಲಿ ನಾನು ಬಸಕೋಡ್ ಗ್ರಾಮದ ಶ್ರೀ ಪವಾಡ ಬಸವೇಶ್ವರ ಸಂಸ್ಥೆಯ ಅಡಿಯಲ್ಲಿ ನಡೆಯುತ್ತಿರುವ ಶ್ರೀ ಪವಾಡ ಬಸವೇಶ್ವರ ಪ್ರೌಢಶಾಲೆಗೆ ಶಿಕ್ಷಕ ಹುದ್ದೆಗೆ ಸಂದರ್ಶನ ಕೊಡಲು ಬಂದಾಗ ಅಲ್ಲಿಯ ಆಡಳಿತ ಮಂಡಳಿಯವರು ನನ್ನ ಪ್ರತಿಭೆಯನ್ನು ಮೆಚ್ಚಿ ಸಹಶಿಕ್ಷಕನಾಗಿ ನೇಮಕ ಮಾಡಿಕೊಂಡರು. ಸುಮಾರು 37 ವರ್ಷಗಳ ಕಾಲ ಸಹಶಿಕ್ಷಕನಾಗಿ ಹಾಗೂ ಮುಖ್ಯೋಪಾಧ್ಯಾಯನಾಗಿ ಸೇವೆ ಸಲ್ಲಿಸಿದೆ. ಬಸರಕೋಡ ನನಗೆ ಅನ್ನವನ್ನು ನೀಡಿದ್ದರೆ ಮುದ್ದೇಬಿಹಾಳ ಪಟ್ಟಣ ನನ್ನನ್ನು ಸಾಹಿತ್ಯಿಕವಾಗಿ ಬೆಳೆಸಿದೆ. ಮುದ್ದೇಬಿಹಾಳ ತಾಲೂಕಿನ ಸಾಂಸ್ಕೃತಿಕ ರಾಯಭಾರಿ ಎಂದೇ ಖ್ಯಾತರಾಗಿದ್ದ ದಿವಂಗತ ಶ್ರೀ ಎಸ್.ಸಿ. ಪಾಟೀಲರು, ಶೃಂಗಾರಗೌಡರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿದ್ದ ಆ ಕಾಲದಲ್ಲಿ, ನಂತರದ ದಿನಗಳಲ್ಲಿ ಶ್ರೀ ಅಡಿಯಪ್ಪನವ ರುದ್ರಪ್ಪ ಕಡಿಯವರು ಅವರ ಅಧ್ಯಕ್ಷತಾ ಅವಧಿಯಲ್ಲಿ, ತದನಂತರದಲ್ಲಿ ಶ್ರೀ ಎಂ.ಬಿ. ನಾವದಿಗೆಯವರು ಅಧ್ಯಕ್ಷರಾಗಿದ್ದ ಸಮಯದಲ್ಲಿ ನನ್ನನ್ನು ಪರಿಷತ್ತಿನ ಗೌರವ ಕಾರ್ಯದರ್ಶಿಯನ್ನಾಗಿ ಮಾಡಿಕೊಂಡು ಕನ್ನಡ ಮನ ಸೇವೆ ಮಾಡಲು ಅವಕಾಶ ಮಾಡಿಕೊಟ್ಟು ಒಬ್ಬ ಸಾಹಿತಿಯನ್ನಾಗಿ ಬೆಳೆಸಿದರು. ಅವರೆಲ್ಲರನ್ನೂ ಈ ಸಂದರ್ಭದಲ್ಲಿ ನಾನು ಸ್ಮರಿಸುತ್ತೇನೆ.
ಕನ್ನಡದ ಕಂಪನ್ನು ನಗರ ನಗರ ಪ್ರದೇಶಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ, ಮೂಲೆ ಮೂಲೆಗಳಲ್ಲಿ ಪಸರಿಸುತ್ತಿರುವ ಅಹರ್ನಿಶಿಯಾಗಿ ತಾಯಿ ಭುವನೇಶ್ವರ ಸೇವೆಯನ್ನು ನಿಷ್ಠೆಯಿಂದ ಮಾಡುತ್ತಾ ಜನಮನ ಗೆದ್ದ ಕ್ರಿಯಾಶೀಲ ವ್ಯಕ್ತಿಗಳಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಹಾಶಿಂಪೀರ್ ವಾಲಿಕಾರ್ ಅವರು ಹಾಗೂ ಅವರ ಪದಾಧಿಕಾರಿಗಳು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಈಗಿನ ಗೌರವಾಧ್ಯಕ್ಷ ಆಗಿರ್ತಕ್ಕಂಥ ಶ್ರೀ MB ನಾವದಿಗಿಯವರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನೂತನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ರೀ ಕಾಮರಾಜ್ ಬಿರಾದಾರ್ ಹಾಗೂ ಅವರ ಪದಾಧಿಕಾರಿಗಳು ಸಾಹಿತ್ಯ ರಂಗದಲ್ಲಿ ನಾನು ಸಲ್ಲಿಸಿದ ಅಳಿಲು ಸೇವೆಯನ್ನು ಗುರುತಿಸಿ ಈ ಸಮ್ಮೇಳನದ ಸರ್ವಾಧ್ಯಕ್ಷರನ್ನಾಗಿ ಮಾಡಿ ಗೌರವಿಸಿದ್ದಾರೆ. ಇದನ್ನು ನಾನು ಎಂದಿಗೂ ಮರೆಯಲಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ನಾನು ಚಿರಋಣಿಯಾಗಿದ್ದೇನೆ. 1990ರಲ್ಲಿ ಮುದ್ದೇಬಿಹಾಳಲ್ಲಿ ಜರುಗಿದ 5ನೇ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟಕರಾಗಿ ಆಗಮಿಸಿದ್ದ ಕನ್ನಡದ ದಿಗ್ಗಜ ಪ್ರಖ್ಯಾತ ಸಾಹಿತಿ ಕಡಲ ತೀರದ ಭಾರ್ಗವ ದಿವಂಗತ ಶಿವರಾಮ್ ಕಾರಂತ ಅವರು ಮಾಡಿದ ಅಮೋಘ ಭಾಷಣ, 2005ರಲ್ಲಿ ಜರುಗಿದ 9ನೇ ವಿಜಯಪುರ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟಕರಾಗಿ ಆಗಮಿಸಿದ್ದ ಚಿಂತಕ.
ಹಿರಿಯ ಸಾಹಿತಿ BM Hiremath ಅವರು ಮಾತನಾಡಿ, ವೈದ್ಯರು ಕಿಡ್ನಿ ಕದಿಯುತ್ತಿದ್ದಾರೆ. ಕೆಲವೆಡೆ ಹೆಣ್ಣು ಮಕ್ಕಳನ್ನ ಮಾರಾಟ ಮಾಡಲಾಗುತ್ತಿದೆ, ಹರಾಜಿಗೆ ಹಾಕಲಾಗುತ್ತಿದೆ. ದಿನ ಬೆಳಗಿದರೆ ವಿವಿಧ ಸಮಸ್ಯೆಗಳಿಂದ ನೂರಾರು ಜನ ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ. ರೈತರ ಅನೇಕ ಸಮಸ್ಯೆಗಳಿವೆ. ಬಡ್ಡಿ ದಂಧೆಗೆ ಜನ ಬೇಸತ್ತಿದೆ. ಇಂತಹ ಸಮಸ್ಯೆಗಳಿಗೆ ಸಾಹಿತ್ಯ ಧ್ವನಿಯಾಗಬೇಕು ಎಂದರು.
ನೋಡ್ಬೇಕು, ಹಳೆ ಕಾವ್ಯ ಓದ್ಬೇಕು ನಾವು. ಬರೇ ಇವತ್ತಿನ ದಿನ ಏನೇನೋ ಓದ್ಕೊಂಡು ಬಿಟ್ಟು ನಾವು ಕವಿ ಆಗೋದಕ್ಕಿಂತ ಒಬ್ಬ ಸಮರ್ಥ ಕವಿ ಆಗಬೇಕಾಗಿತ್ತು ಅಂದರೆ ಎಲ್ಲ ಕನ್ನಡವನ್ನು, ಹಳೆಗನ್ನಡ ಇರ್ಬೋದು, ನಡುಗನ್ನಡ ಇರ್ಬೋದು, ಹೊಸಗನ್ನಡ ಇರ್ಬೋದು, ಎಲ್ಲ ಕನ್ನಡವನ್ನು ಬಹಳ ಚೆನ್ನಾಗಿ ಅಧ್ಯಯನ ಮಾಡಿದ ಮೇಲೆ ಮಾತ್ರ ಒಬ್ಬ ಸಮರ್ಥ ಕವಿ ಆಗುತ್ತಾನೆ ಅನ್ನೋದನ್ನು ನಾವು ಮರಿಬಾರ್ದು. ಇವತ್ತು ಕನ್ನಡ ಮಾತಾಡುವವರು ಬಹಳಷ್ಟು ಕಡಿಮೆಯಾಗಿದ್ದೇವೆ. ಬೆಂಗಳೂರಿನಲ್ಲಿ 30ರಿಂದ 35% ಮಾತ್ರ ನಾವು ಕನ್ನಡಿಗರಿದ್ದೇವೆ. ಎಷ್ಟೋ ಸಾರಿ ಅನ್ಯ ಭಾಷಿಗರು, ತಮಿಳರಿರ್ಬೋದು, ತೆಲುಗರಿರ್ಬೋದು, ಮಲಯಾಳಿಗಳು ರಾಷ್ಟ್ರಪತಿಗೆ ಪತ್ರ ಬರೀತಾರೆ. ಇಲ್ಲಿ ಕನ್ನಡಿಗರು ಅಲ್ಪಸಂಖ್ಯಾತರಾಗಿದ್ದಾರೆ, ಅದಕ್ಕಾಗಿ ಇದನ್ನು ಕೇಂದ್ರ ಆಡಳಿತ ಪ್ರದೇಶವನ್ನಾಗಿ ಮಾಡಬೇಕು ಅಂತ ಹೇಳಿ ರಾಷ್ಟ್ರಪತಿಗಳಿಗೆ ಪತ್ರ ಬರೀತಾರೆ. ಇಷ್ಟರ ಮಟ್ಟಿಗೆ ಕರ್ನಾಟಕದಲ್ಲಿ ಕನ್ನಡ ಬಹಳಷ್ಟು ಕಡಿಮೆಯಾಗಿದೆ. ಈ ದೃಷ್ಟಿಯಿಂದ ಇವತ್ತು ಪ್ರತಿಯೊಬ್ಬರೂ ಕನ್ನಡ ಅಂತ. ಇವತ್ತು ಈ ದೇಶದಲ್ಲಿ ಒಂದು ಜ್ಯೋತಿ ಇತ್ತು, ಅದ್ಭುತವಾಗಿ ಬೆಳಗುತ್ತಿತ್ತು. ಎಷ್ಟು ಅದ್ಭುತವಾಗಿ ಅಂದ್ರೆ, ಇಲ್ಲಿ ಹಿಂದೂಗಳಿದ್ವಿ, ಇಲ್ಲಿ ಮುಸಲ್ಮಾನರಿದ್ವಿ, ಇಲ್ಲಿ ಕ್ರಿಶ್ಚಿಯನ್ರಿದ್ವಿ, ಸಿಖ್ಖರಿದ್ವಿ, ಎಲ್ಲ ಜನಾಂಗ, ಜೈನರಿದ್ವಿ, ಬೌದ್ಧರಿದ್ವಿ, ಎಲ್ಲರೂ ಎಲ್ಲ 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 ಜನಾಂಗ ಇದ್ವಿ, ಎಲ್ಲ ಕುಲದವರಿದ್ವಿ. ಇವತ್ತೇನಾಗಿದೆ ಈ ದೇಶ?
ಒಂದು ಕಡೆ ಏನೋ ಏನೋ ಅಂತ ಹೋಗುತ್ತಿದ್ದೇವೆ, ಮತ್ತೊಂದು ಕಡೆ ಇವರೇ ಇವರೇ ಅಂತ ಇವರು ಬರ್ತಾ ಇದ್ದಾರೆ. ಹಣತೆ ಒಡೆದಿದೆ, ಒಡೆದು ಬಿಟ್ಟಿದೆ ಈ ದೀಪ. ಈ ದೀಪ ಒಡೆದಿದೆಯಲ್ಲ, ಇದರ ಪರಿಣಾಮ ಏನಾಗಿದೆ ಅಂತ ಹೇಳಿದರೆ ಅದರಲ್ಲಿರುವ ಎಣ್ಣೆ ಸೋರುತ್ತಾ ಇದೆ. ಎಷ್ಟು ಚೂರು ಚೂರಾಗಿದೆ ಅಂದರೆ ಇಲ್ಲಿ ವೈದ್ಯರು ಕಿಡ್ನಿಯನ್ನು ಕಳು ಮಾಡ್ತಾರೆ. ಇಲ್ಲಿ ಹಾಸ್ಪಿಟ್ಲ್ಗಳಲ್ಲಿ ಗಂಡು ಮಗುವನ್ನು ಹೆಣ್ಣು ಮಗುವಾಗಿ ಎಲ್ಲೆಲ್ಲೋ ತಗೊಂಡು ಹೋಗ್ತಾರೆ, ಹೆಣ್ಣು ಮಕ್ಕಳನ್ನು ಮಾರ್ತಾರೆ. ಕಲ್ಕತ್ತಾದ ಒಂದು ಬೀದಿಯಲ್ಲಿ ಇವತ್ತಿಗೂ ಹೆಣ್ಣು ಮಕ್ಕಳನ್ನು ಹರಾಜಿಗೆ ಹಾಕ್ತಾರೆ. ಈ ದೇಶದಲ್ಲಿ ದಿನ ಬೆಳಗ್ಗೆ ನೂರಾರು ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ತಾರೆ. ರೈತರ ಅನೇಕ ಸಮಸ್ಯೆ, ಒಂದಲ್ಲ ಎರಡಲ್ಲ, ರೈತರ ಸಮಸ್ಯೆಗಳಂತೂ ವಿಪರೀತ. ಇತ್ತಿತ್ತಲಾಗಿ ವಾರದ ಬಡ್ಡಿ ಇರ್ಬೋದು, ತಾಸಿನ ಬಡ್ಡಿ ಇರ್ಬೋದು, ಎಂಥ ವಿಘಟನಕಾರಿಯಾದ ಕೆಲಸ ಮಾಡ್ತು ಅಂತ ಹೇಳಿದರೆ ಇದಕ್ಕಾಗಿ ನೂರಾರು ಮಂದಿ ಕರ್ನಾಟಕದಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರಲ್ಲ. ಇಂಥ ಸಮಸ್ಯೆಗಳಿಗೆ ಧ್ವನಿಯಾಗಬೇಕಾಗಿದೆ ನಮ್ಮ ಸಾಹಿತ್ಯ. ಆಗಬೇಕು, ಧ್ವನಿ ಆಗಬೇಕು, ಬರಿಬೇಕು. ನಾವು ಸುಮ್ಮನೆ ಎಲ್ಲೋ ಇರ್ತಕ್ಕಂಥ ಎಲ್ಜಾಬೆತ್ ರಾಣಿಯನ್ನು ತಂದು ವರ್ಣನೆ ಮಾಡೋದಕ್ಕಿಂತ ನಮ್ಮ ಹಡೆದ ತಾಯಿಯನ್ನು ನಾವು ವರ್ಣನೆ ಮಾಡೋಣ. ಎಲ್ಲಿಯೋ ಬಿಲ್ ಕ್ಲಿಂಟನ್ ಇರ್ಬೋದು.
ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷ ಹಾಸಿಂ ಪೀರ್ ವಾಲಿಕಾರ್, ತಾಲೂಕು ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಭಾಜಪಾ ಜಿಲ್ಲಾಧ್ಯಕ್ಷ RS Patil Kuchbal, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಕ್ಷೇತ್ರ ಶಿಕ್ಷಣಾಧಿಕಾರಿ BS Savalagi ಮಾತನಾಡಿದರು. ಸಮಾರಂಭದಲ್ಲಿ ಡಾಕ್ಟರ್ MM ಬೆಳಗಲ್ ರಚಿತ ಜೀವನದಿ ಕವನ ಸಂಕಲನ, ಡಾಕ್ಟರ್ ಪ್ರಕಾಶ್ ನರಗುಂದ್ ರಚಿತ ಸಾರ್ಥಕ ಬದುಕು ಅಭಿನಂದನಾ ಗ್ರಂಥ, ಶ್ರೀಮತಿ ಸುಮಲತಾ ಗಡಿಯಪ್ಪನವರ್ ರಚಿತ ನಾನಾಗಲಾರೆ ಬುದ್ಧ, ವೆಂಕಟೇಶ್ ಮಾಚಕನೂರು ರಚಿತ ಶಿಕ್ಷಣದಲ್ಲಿ ಮೌಲ್ಯಗಳು, ಹೂಯಿ ಬಳಬಟ್ಟಿ ರಚಿತ ಕಂಕಣ ಭಾಗ್ಯ ಮತ್ತು ಕೊನೆಯುಸಿರು, ಶಿವಪುತ್ರ ಅಜಮನಿ ರಚಿತ ಮಣ್ಣಿಗೂ ಮೈಲಿಗೆ, ಶಿಕ್ಷಕ HR ಭಗವಾನ್ ರಚಿತ ತತ್ವ ಪದಕಾರ ಬಸವಣ್ಣ ಶರಣ ಜೀವನಗಾಥೆ, ಸುರೇಶ್ ಹೂಗಾರ್ ರಚಿತ ಕೆಂಡದಲ್ಲಿ ಅರಳಿದ ಮಲ್ಲಿಗೆ ಪುಸ್ತಕಗಳನ್ನು ಬಿಡುಗಡೆಗೊಳಿಸಲಾಯಿತು. ತಾಲೂಕ್ ಪಂಚಾಯತಿ ಇಒ ನಿಂಗಪ್ಪ ಮಸಳಿ, ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಅರವಿಂದ್ ಹೂಗಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಸವರಾಜ್ ಮುದ್ನೂರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಕಾಂಗ್ರೆಸ್ ಮುಖಂಡ CBSK, Kannada ಸಾಹಿತ್ಯ ಪರಿಷತ್ತಿನ ಗೌರವಾಧ್ಯಕ್ಷ MB Navadgi ವೇದಿಕೆ ಮೇಲಿದ್ದರು. ಎಪಿಎಂಸಿ ನಿರ್ದೇಶಕ YH Vijayakar ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಿಕ್ಷಕರಾದ ಬಸವರಾಜ್ ಹಂಚಲಿ, ಹೇಮಾ ಬಿರಾದಾರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಕಾರ್ಯಕ್ರಮದಲ್ಲಿ ಬಹಳಷ್ಟು ಸಾಹಿತಿಗಳು, ವಿದ್ವಾಂಸರು ಮಾತನಾಡುವುದು ಇರುವುದರಿಂದ ನಾನು ಸಾಹಿತಿ ಅಲ್ಲ, ನೆಪ ಮಾತ್ರಕ್ಕೆ ನಾನು ಈ ಕಾರ್ಯಕ್ರಮದಲ್ಲಿ ಅತಿಥಿಯಾಗಿ ನಮ್ಮ ಕಾಮರಾಜ್ ಬಿರಾದರರ ಸ್ನೇಹಿತನಾಗಿ ಕಾರ್ಯಕ್ರಮದಲ್ಲಿ ಇದ್ದೇನೆ ಅನ್ನೋಂಥ ಮಾತನ್ನು ಹೇಳುವುದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರಲ್ಲಿ ಮತ್ತು ವೇದಿಕೆ ಮುಂಭಾಗದಲ್ಲಿ ಇರುವಂಥ ಎಲ್ಲರಿಗೆ ನನ್ನೊಂದು ವಿನಂತಿ ಅನ್ನೋದಂತಂದ್ರೆ, ಯಾರು ಸಾಹಿತಿಗಳು ದೂರದಿಂದ ಬಂದಾರ, ನಮ್ಮ BM ಹಿರೇಮಠರಂಥವ್ರು ಖ್ಯಾತ ಸಾಹಿತಿಗಳಿಗೆ ಹೆಚ್ಚಿನ ಅವಕಾಶವನ್ನು ಮಾಡಿಕೊಡೋದು, ಅವರ ಮಾತನ್ನು ಕೇಳೋದಕ್ಕೆ ನಾವೆಲ್ಲರೂ ಸಿದ್ಧತೆಯನ್ನು ಮಾಡಿಕೊಳ್ಳೋಣ. ಉಳಿದಂತೆ ಒಂದೆರಡು ಮಾತುಗಳನ್ನು ಮಾತಾಡ್ರಿ, ಹೆಚ್ಚಿನ ಅವಕಾಶವನ್ನು ಅವ್ರಿಗೆ ಕೊಡ್ರಿ ಅನ್ನೋಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮವನ್ನು ಕಳೆದ ಒಂದೂವರೆ ತಿಂಗಳಿಂದ.
ಭಾಷೆ ಇದು ಬಂದಾಗ ನಾವೆಲ್ಲರೂ ಒಂದು. ನಮ್ಮೆಲ್ಲರಿಗೆ ಮೊದಲ ಆದ್ಯತೆ ಕನ್ನಡಾಂಬೆ. ಇವತ್ತು ಮುದ್ದೇಬಿಹಾಳ ನಗರದಾಗ ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಜಾತ್ರೆಯನ್ನ ನಾವು ಮಾಡ್ತಾ ಇದ್ದೀವಿ. ಬಂಧುಗಳೇ, ಮುದ್ದೇಬಿಹಾಳದಲ್ಲಿ ತನ್ನದೇ ಆದಂಥ ಒಂದು ಇತಿಹಾಸವನ್ನು ಇವತ್ತು ನಾಡಿಗೆ ಕೊಟ್ಟಿರ್ತಕ್ಕಂಥ ಕೀರ್ತಿ ನಮಗೆಲ್ಲರಿಗೆ ಗೊತ್ತಿರ್ತಕ್ಕಂಥ ಸಂಗತಿ. 12ನೇ ಶತಮಾನದಲ್ಲಿ ಅವತ್ತು ಕಲ್ಯಾಣದಿಂದ ಅನೇಕ ಶರಣರು ಬಿಟ್ಟು ಬರ್ತಕ್ಕಂಥ ಸಂದರ್ಭದಲ್ಲಿ ಸಾಹಿತ್ಯವನ್ನು ಅಥವಾ ಸಾಹಿತ್ಯ ಇರ್ತಕ್ಕಂಥ ಕೃತಿಗಳನ್ನ ಎಲ್ಲ ತಗೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲೇ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಒಂದು ಗ್ರಾಮದ ಒಳಗೆ ಬಂದಂಥ ಸಂದರ್ಭ ಇಡೀ ಊರಿನ ಜನ ಒಂದಾಗಿ ಅದನ್ನು ಹಿಡಿದ್ರು. ಅದನ್ನು ಬೆನ್ನು ಹತ್ತಿ ಬಂದದನ್ನ ಕಸಿಬೇಕಂತ ಬಂದ ಸಂದರ್ಭದಲ್ಲಿ ಊರಿನ ಜನ ಒಂದಾಗಿ ಊರು ಹೊಕ್ರ ಆಣೆಗದ ಅಂತೇಳಿ ಹೊಕ್ರಾಣಿ ಒಳಗೆ ಇಟ್ಟರು. ಅದನ್ನು ಕಾಪಾಡಿರ್ತಕ್ಕಂಥದ್ದು ಇವತ್ತು ವಚನ ಸಾಹಿತ್ಯವನ್ನು ಉಳಿಸುವಲ್ಲಿ ಕೂಡ ಮುದ್ದೇಬಿಹಾಳದ ಕೀರ್ತಿ ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಹೀಗಾಗಿ ಮುದ್ದೇಬಿಹಾಳದಲ್ಲಿ ನಾವೆಲ್ಲರೂ ಜಾತಿ ಒಳದದ್ದು ಪಕ್ಷ ಇವೆಲ್ಲಗಳನ್ನು ಮೀರಿ ಕನ್ನಡಾಂಬೆ ಅಂತ ಬಂದಾಗ ನಾವೆಲ್ಲರೂ ಒಂದು. ಹೀಗಾಗಿ ಕಲುಷಿತವಾಗಿರ್ತಕ್ಕಂಥ ವಾತಾವರಣದ ಮಧ್ಯದಲ್ಲಿಯೂ ಕೂಡ ನಾವು ಇವತ್ತು ಅನೇಕ ಈ ಗೋಷ್ಠಿಗಳ ಮುಖಾಂತರ ಅನೇಕ ಸಾಹಿತಿಗಳು ಇಡೀ ರಾಜ್ಯದ ಬೇರೆ ಬೇರೆ ಕಡೆಯಿಂದ ಬಂದಿದ್ದಾರೆ, ಮುದ್ದೇಬಿಹಾಳದಲ್ಲಿದ್ದಾರೆ, ಜಿಲ್ಲೆಯಿಂದ ಬಂದಾರೆ. ಆ ಗೋಷ್ಠಿಗಳನ್ನು ಎಲ್ಲ ಕೇಳಿ ನಮ್ಮ ಮನಸ್ಸಲ್ಲಿ ಕೂಡ ನಾವು ಏನು ಇವತ್ತು ಕಲುಷಿತ ವಾತಾವರಣ ಅಂತ ಹೇಳಿದೆ, ಇವತ್ತು ಜಲ ಇರ್ಬೋದು, ಇವತ್ತು ವಾತಾವರಣ ಇರ್ಬೋದು, ಮನಸ್ಸಿರ್ಬೋದು, ಎಲ್ಲವನ್ನೂ ಮಲಿನ ಆಗಿರ್ತಕ್ಕಂಥ ವಾತಾವರಣದ ಮಧ್ಯೆ ನಾವು ಬದುಕ್ತಾ ಇದ್ದೀವಿ. ಹೀಗಾಗಿ ಗೋಷ್ಠಿಗಳ ಮುಖಾಂತರ ನಾವೆಲ್ಲರ ತಿಳ್ಕೊಂಡು ನಮ್ಮ ಮನಸ್ಸನ್ನು ಕೂಡ ಪರಿಶುದ್ಧ ಮಾಡಿಕೊಂಡು ಕನ್ನಡ ಏಕೀಕರಣಕ್ಕಾಗಿ ಏನು ಹೋರಾಟ ಮಾಡಿರ್ತಕ್ಕಂಥ ಮನಸ್ಸುಗಳದಾವಲ್ಲ, ಆ ಎಲ್ಲ ಮನಸ್ಸುಗಳಿಗೆ ಕೂಡ ನಾನು ಗೌರವಪೂರ್ವಕ ನಮನಗಳನ್ನು ಸಲ್ಲಿಸ್ತೇನೆ.
ಇಂದು ನಾವೆಲ್ಲರೂ ಮೆರವಣಿಗೆಯ ಮೂಲಕ 5-6 ಸಾವಿರ ವಿದ್ಯಾರ್ಥಿಗಳು, ಈ ಪಟ್ಟಣದ ಮತ್ತು ತಾಲೂಕಿನ ಅನೇಕ ವಿದ್ಯಾರ್ಥಿಗಳು, ಶಿಕ್ಷಕರು, ಗಣ್ಯರು, ಸಂಘಟಕರು, ಪದಾಧಿಕಾರಿಗಳು ಎಲ್ಲರೂ ಜೊತೆಗೂಡಿಕೊಂಡು ಕಾರ್ಯಕ್ರಮದ ಮೆರವಣಿಗೆಯನ್ನು ಅರ್ಥಪೂರ್ಣವಾಗಿ ಸಾಗಿಸಿದ್ದಾರೆ. ಬಂಜಾರ ವಿದ್ಯಾರ್ಥಿಗಳು ತಮ್ಮ ಸಾಂಪ್ರದಾಯಿಕ ಬಟ್ಟೆಗಳಲ್ಲಿ ನೃತ್ಯವನ್ನು ಮಾಡುವುದರ ಮೂಲಕ ಗಮನವನ್ನು ಸೆಳೆದಿದ್ದಾರೆ. ಸ್ಥಳೀಯ ವಿಬಿಸಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ನೀಲಿಯ ಸೀರೆಗಳನ್ನುಟ್ಟು ಕಚ್ಚಿಯನ್ನು ಹಾಕಿ ವೀರರಾಣಿ ಕಿತ್ತೂರ ಚೆನ್ನಮ್ಮನನ್ನು ನೆನಪು ಮಾಡಿಕೊಟ್ಟಿದ್ದಾರೆ. ರಸ್ತೆ ಉದ್ದಕ್ಕೂ ಅನೇಕ ಜನ ನೀರು, ಮಜ್ಜಿಗೆ ನೀಡಿದ್ದು ನಾವೆಲ್ಲರೂ ಸ್ಮರಿಸಲೇಬೇಕು. ಪ್ರತಿಷ್ಠಿತ ಕರ್ನಾಟಕ ಬ್ಯಾಂಕಿನ ಗೌರವಾನ್ವಿತ ಅಧ್ಯಕ್ಷರಾದಂಥ ಬಿರಾದರವರು, ಉಪಾಧ್ಯಕ್ಷರಾದಂಥ ಪಾಟೀಲ್ರು, ಓಸ್ವಾಲನ್ನವರು, ಕಲಬುರ್ಗಿ ಅನ್ನವರು, ಅವರೆಲ್ಲ ಬಳಗ ಎಲ್ಲರಿಗೂ ಮಜ್ಜಿಗೆಯನ್ನು ಕುಡಿಯುವುದರ ಮೂಲಕ ಏನು ಬೇಸತ್ತು ಬಂದ ವಿದ್ಯಾರ್ಥಿಗಳಿಗೆ ಮತ್ತೊಂದಿಷ್ಟು ಅವರಿಗೆ ಪ್ರೇರಣೆ, ಸ್ಫೂರ್ತಿ ನೀಡಿದ್ದು ಬಹಳ ಸ್ಮರಣೀಯವಾದದ್ದು. ಆತ್ಮೀಯರೇ, ಕನ್ನಡ ಸಾಹಿತ್ಯ ಪರಿಷತ್ತು ತನ್ನದೇ ಆದಂಥ ನಿಯಮಗಳನ್ನು ಹೊಂದಿಕೊಂಡು ಕೆಲಸ. ಕನ್ನಡ ಸಾಹಿತ್ಯ ಪರಿಷತ್ತು ಮಾತ್ರ ಎಲ್ಲ ವರ್ಗದವರನ್ನ, ಎಲ್ಲ ಸಮಾಜದವರನ್ನ, ಎಲ್ಲ ಭಾಷಿಕರನ್ನ ಕರೆದು ಗೌರವಿಸ್ತಕ್ಕಂಥ ಏಕೈಕ ವೇದಿಕೆ ಯಾವುದಾದರೂ ಆಗಿದ್ದರೆ ಅದು ಕನ್ನಡ ಸಾಹಿತ್ಯ ಪರಿಷತ್ತು ಒಂದು ಅನ್ನುವುದನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ಎರಡನೇದಾಗಿ, ಸಾಹಿತ್ಯದಲ್ಲಿ ಅಭಿರುಚಿಯುಳ್ಳ ಚಿತ್ರಕಲಾ, ಸಂಗೀತ, ಕವಿ, ಲೇಖಕ, ಬರಹಗಾರ, ವಿಮರ್ಶಕ, ನಾಟಕಕಾರ, ರಂಗಭೂಮಿ ಕಲಾವಿದ, ಪ್ರವಚನಕಾರ, ಈ ಎಲ್ಲ ಆಯಾಮಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅವರನ್ನು ಹುಡುಕಿಕೊಂಡು ಅವರನ್ನು ವೇದಿಕೆಯನ್ನು ಕಲ್ಪಿಸ್ತಕ್ಕಂಥ ಏಕೈಕ ಕೆಲಸ ಇದು ರಾಜ್ಯಾದ್ಯಂತ ಕನ್ನಡ ಸಾಹಿತ್ಯ ಪರಿಷತ್ತು ಮಾಡ್ತದೆ. ವಚನ ಸಾಹಿತ್ಯ ಮತ್ತು ಜಾನಪದ ಸಾಹಿತ್ಯ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ಭದ್ರ ಬುನಾದಿ, ಅಡಿಪಾಯ. ಅದನ್ನು ಆಧಾರವಾಗಿಟ್ಟುಕೊಂಡು ನಾವುಗಳು ಇಂದು ಮುದ್ದೇಬಿಹಾಳ ತಾಲೂಕಿನಲ್ಲಿ ಅನೇಕ ಕವಿಗಳು, ಒಬ್ಬರಲ್ಲ ಇಬ್ಬರಲ್ಲ, ಅನೇಕ ಕವಿಗಳು, ವಿಜಯಪುರಕ್ಕೆ ನಿಮ್ಮ ತಾಲೂಕಿನವರು 10 ಜನ ಕವಿಗಳು ಜಿಲ್ಲಾ ಸಮ್ಮೇಳನದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರ ಹೆಸರನ್ನ ಸಂಜೆ ಕಡೆ.
ಮಾಡಿದ್ರು ತಾಲೂಕಿನಾದ್ಯಂತ ಜನ ಅನ್ನೋ ಮಾತನ್ನ ನಾ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಅದೇ ರೀತಿಯಾಗಿ ಮುದ್ದೇಬಿಹಾಳ ಜನ ಈ ಸಮ್ಮೇಳನಕ್ಕೆ ಎಷ್ಟು ಅಭೂತಪೂರ್ವವಾಗಿ ನನ್ನ ಜೊತೆಗೆ ಸಾಥ್ ಕೊಟ್ರಪ್ಪ ಅಂತಂದ್ರೆ, ಯಾವುದೇ ವೈದ್ಯಾಧಿಕಾರಿಗಳು ಎಲ್ಲಿ ಪಾಲ್ಗೊಂಡಿದ್ದಿಲ್ಲ. ನನಗನ್ಸಿದ್ದಪ್ಪ ಅಂದ್ರೆ ವೈದ್ಯಾಧಿಕಾರಿಗಳು ಎಲ್ಲೋ ಒಬ್ಬರು ಇಬ್ಬರು ಪಾಲ್ಗೊಳ್ತಿದ್ರು. ಎಲ್ಲ ವೈದ್ಯಾಧಿಕಾರಿಗಳು ನಮ್ಮ ಮೆರವಣಿಗೆಯಲ್ಲಿದ್ದರು. ಅವ್ರು ಬಂದ್ರೆ ತಮ್ಮ ಧನ ಸಹಾಯವನ್ನು ತಾವೇ ಬಂದು ಭೇಟಿಯಾಗಿ ನಮ್ದು ಧನ ಸಹಾಯ ತಗೋರಿ ಅಂತ ಕೊಟ್ಟರು. ಭಾಳಷ್ಟು ಜನ ಧನ ಸಹಾಯ ಮಾಡ್ರೆ. ಅವರೆಲ್ಲರ ಹೆಸರು ಹೇಳಕ್ಕೆ ನನಗೆ ಟೈಮ್ ಇಲ್ಲ. ಅವರೆಲ್ಲರಿಗೂ ಧನ್ಯವಾದ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಭಾಳಷ್ಟು ಜನ ಎಲ್ಲಿ ಹೋದ್ರು ಯಾರೂ ಇಲ್ಲ ಅಂತಂದಿಲ್ಲ. ಎಲ್ಲರೂ ಏನಪ್ಪ ಅಂದ್ರೆ ನಿಮ್ಮ ಕೈ ಜೋಡಿ ನಿಮ್ಮ ಜೊತೆಗೆ ಇರ್ತೀವಿ ಅಂತೇಳಿ ಯಶಸ್ವಿ ಕಾರ್ಯಕ್ರಮ ನಿಮ್ಮ ಜೊತೆಗೆ ಪಾಲ್ಗೊಳ್ತೀವಿ ಅಂತ ಹೇಳ್ಯಾರ. ಅದ್ರ ಜೊತೆಗೆ ಇರುವಂಥವ್ರು ಭಾಳ ಜನರ ಹೆಸರನ್ನ ಟೈಮ್ ಆಗಿರೋದ್ರಿಂದ ಹೇಳೋದಿಲ್ಲ. ನನ್ನ ಜೊತೆಗೆ ಎಡಗೈ ಬಲಗೈ ಎಲ್ಲ ರೀತಿಯಿಂದ ಸಹಕಾರ ನೀಡಿರುವಂಥ ಚಂದ್ರ ಆಗಿರ್ಬೋದು, ಅದೇ ರೀತಿಯಾಗಿ ಹರೀಶ್ ಬೇವೂರವರಾಗಿರ್ಬೋದು, ಅದೇ ರೀತಿಯಾಗಿ ಹಿರಿಯರಾಗಿರುವಂಥ ಬೇವಿನಗಡ ಸರು, ಅದೇ ರೀತಿಯಾಗಿ ಇದೆಲ್ಲ ವೇದಿಕೆಗಳ ಕಾರ್ಡ್ ಹಿಡ್ಕೊಂಡು ಎಲ್ಲ ಈ ಥರ ಎಲ್ಲ ವೇದಿಕೆಗಳು ಮಾಡಿರುವಂಥ ಬೇವಿನಗಡದವರು, ಸಿದ್ದನಗೌಡ, ಬಿಜ್ಜೂರವರು, ಇವರೆಲ್ಲರೂ ಸೇರಿ ಇದನ್ನೆಲ್ಲ ಸಿದ್ಧಪಡಿಸ್ಯಾರ. ಇನ್ನೊಂದು ಯಾವಾಗಾದ್ರೂ ವೇದಿಕೆ ಸಿಕ್ಕರೆ ಅವರೆಲ್ಲ ಕೃತಜ್ಞತೆಗಳನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಕನ್ನಡಿಗರಿಗೆ ಉದ್ಯೋಗ ಹೆಚ್ಚು ಸಿಗಬೇಕು, ಕನ್ನಡ ನಾಡು ನುಡಿ ಸಾಹಿತ್ಯ ಬೆಳಿಬೇಕು. ಆ ಬೆಳೆದಿರ್ತಕ್ಕಂಥ ಕನ್ನಡ ಸಾಹಿತ್ಯವನ್ನ ಎಲ್ಲರೂ ಓದಬೇಕು, ಓದಿ ಸಾಹಿತ್ಯವನ್ನ ಬೆಳೆಸಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಕನ್ನಡ ಭಾಷೆ ಅಂತಕ್ಕಂಥದ್ದು ಸರಳ ಸುಂದರವಾಗಿರ್ತಕ್ಕಂಥದ್ದು, ಅರ್ಥಗರ್ಭಿತವಾಗಿರ್ತಕ್ಕಂಥದ್ದು. ನಾನು ಅದ್ರ ಸಹಿತ ನಾನು ಪ್ರಾಥಮಿಕ ಶಿಕ್ಷಣ ಹಿಡ್ಕೊಂಡು KES ವರೆಗೆ BA, B.Ed, KES ಎಲ್ಲದರಲ್ಲೂ ಕನ್ನಡ ವಿಷಯವನ್ನು ತೆಗೆದುಕೊಂಡು ಕನ್ನಡದಲ್ಲಿನೇ KES ಪಾಸಾಗಿ ನಿಮ್ಮ ಮುಂದೆ ಮುಖ್ಯ ಶಿಕ್ಷಕನಾಗಿ BU ಆಗಿ ನಿಂತಿದ್ದೇನೆ. ಅದಕ್ಕಾಗಿ ಇಂಗ್ಲೀಷ್ ಅಷ್ಟೇ ಶ್ರೇಷ್ಠ ಅಲ್ಲ, ಕನ್ನಡನೂ ಶ್ರೇಷ್ಠ ಅದ. ಅದಕ್ಕಾಗಿ ಕನ್ನಡ ಭಾಷೆ, ತಾವು ಕನ್ನಡ ಭಾಷೆಯಲ್ಲಿ ಕಲೀರಿ, ಭವಿಷ್ಯ ಇದೆ ಕನ್ನಡದಲ್ಲಿ. ಕನ್ನಡದಲ್ಲಿ KAS, IAS ಸಹಿತ ಮಾಡಿದವರು ಇದ್ದಾರೆ. ಅದಕ್ಕಾಗಿ ತಾವು ಸಹಿತ ಕನ್ನಡ ಭಾಷೆಯನ್ನು ಅಧ್ಯಯನ ಮಾಡಿ ಕನ್ನಡ ಬೆಳೆಸಿ ಉಳಿಸಿ ತಾವು ಬೆಳೆರಿ, ಕನ್ನಡ ಅನ್ನ ಚಿನ್ನ ತಮಗೆಲ್ಲ ನೀಡಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ವೇಳೆಯ ಅಭಾವ ಇರೋದ್ರಿಂದ ಕನ್ನಡಕ್ಕಾಗಿ ಕೈ ಎತ್ತುವುದು ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಹೋರಾಡುವಂತಕ್ಕಂಥ ಒಂದು ಘೋಷವಾಕ್ಯದೊಂದಿಗೆ ಸಿರಿಗನ್ನಡ ಬಾಳ್ಗೆ ಸಿರಿಗನ್ನಡ ಗೆಲ್ಗೆ ಅಂತಕ್ಕಂಥದ್ದು ಹೇಳ್ತಾ, ಒಟ್ಟಾರೆ ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಿದೆ. ಇಂಥ ಕಾರ್ಯಕ್ರಮದಲ್ಲಿ ನನಗೂ ಭಾಗವಹಿಸಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಹಿರಿಯರಿಗೂ, ಗಣ್ಯಮಾನ್ಯರಿಗೂ, ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಸುಗೂಸ ತೊದಲಲ್ಲಿ ಮೀಯದು ಅಮೃತ ವಚನಗಳ.
ಬಹುಶಃ ಡುಂಡಿರಾಜ್ ಅನ್ನುವಂತ ಕವಿಯವರು ಹೇಳ್ತಾರೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.